ಪ್ರೀತಿಯ ವೀಕ್ಷಕರಿಗೆ ಮುಂಜಾನೆಯ ಶುಭಾಶಯಗಳನ್ನು ಹೇಳುತ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ಬೋದು. ಇಲ್ಲಿ ನಾನು ಸಾಬುದಾನಿ ಪಾಯಸ ಮಾಡ್ತಾಯಿದ್ದೀನಿ. ಯಾಕಪ್ಪ ಸ್ವೀಟ್ ಮಾಡ್ತಾ ಇದ್ದೀನಿ ಅಂತಂದರೆ ಸುಮ್ಮನೆ ತಿನ್ನೋ ತಿನ್ನಬೇಕು ಅಂತ ಬೈಕ್ ಆಗಿತ್ತು, ಅದಕ್ಕೆ ತಿನ್ನಬೇಕು ಅಂತಂದು ಮಾಡ್ತಾ ಇದ್ದೀನಿ. ಅದರಲ್ಲೂ ನಾನು ಸಾಬುದಾನಿ ತಗೊಂಡು ಬಂದು ಮಾಡ್ಬೇಕಂತಂದರೆ ತುಂಬಾ ಲೇಟ್ ಆಗ್ತಾ ಇತ್ತು ಅವಾಗೆಲ್ಲ. ಯಾಕೆಂದರೆ ದೊಡ್ಡ ದೊಡ್ಡ ಗುಂಡು ಗುಂಡಕ್ಕಿರ್ತಾವಲ್ವ, ಅವು ತೊಗೊಂಡು ಬಂದು ಮಾಡ್ತಾಯಿದ್ದೆ. ಇವಾಗ ಸಾಬುದಾನಿ ತುಂಬಾ ಚಿಕ್ಕ ಇರೋವು ತೊಗೊಂಡು ಬಂದುಬಿಟ್ರೆ ಬೇಗ ಆಗುತ್ತೆ ಅಂತ ಚಿಕ್ಕ ಸಾಬುದಾನಿ ತೊಗೊಂಡು ಬಂದಿದ್ದೀನಿ ನಾನು. ಇದು ತುಂಬಾ ಚೆನ್ನಾಗಿ ಬೇಯುತ್ತೆ, ಹಾಗೆ ಜಲ್ದಿ ಕೂಡ ಆಗುತ್ತೆ, ಅಂದರೆ ಬೇಗ ಆಗುತ್ತೆ. ತಿನ್ನಬೇಕು ಅನ್ಸ್ದಾಗೆಲ್ಲ ಮಾಡ್ಕೊಂಡು ತಿಂದ್ಬಿಡ್ಬೋದು. ಅವು ದೊಡ್ಡವಾದರೆ ಹಿಂದಿನ ರಾತ್ರಿನೇ ನೆನೆ ಹಾಕಿ ಮತ್ತೆ ಬೆಳಗ್ಗೆ ಮಾಡಬೇಕು.
ಬೇಗ ಆಗೋಗ್ಬಿಡುತ್ತೆ ಅಂತಂದು ನಾನು ಸಣ್ಣ ಸಾಬುದಾನಿ ತೊಗೊಂಡು ಬಂದು ಇಟ್ಕೊಂಡಿದ್ದೆ.
ಅದಕ್ಕೆ ತಿನ್ನಬೇಕು ಅಂತ ಅನ್ಸಿತ್ತಲ್ವ, ಅದಕ್ಕೆ ತೊಗೊಂಡು ಬಂದೆ.
ಇಲ್ಲಿ ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ ಆಲ್ರೆಡಿ, ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ.
ಒಂದು ಸಣ್ಣ ಪ್ಯಾಕೆಟ್ ಹನ್ನೆರಡು ರೂಪಾಯಿನ ಅಂತಂದು ತೊಗೊಂಡು ಬಂದೆ ಅದನ್ನು.
ಅವು ಸ್ವಲ್ಪ ಕುದಿಲಿ ಅಂತಂದು ಹಾಲು ಕಾಯಿಸ್ಕೊಂಡು ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು.
ಇದಕ್ಕೆ ಹಾಲು ಕಾಯಿಸ್ಕೊಂಡು ಇಟ್ಕೊಂಡಿದ್ದೀನಿ, ಮತ್ತು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ಬದಲು ಬೆಲ್ಲನೂ ಹಾಕ್ತಾರೆ, ನಾನು ಇವತ್ತು ಸಕ್ಕರೆ ಹಾಕಿ ಮಾಡ್ತಾಯಿದ್ದೀನಿ. ಇವಾಗ ಮಳೆ ಬೇರೆ ಶುರುವಾಗಿ ಹೋಗ್ಬಿಟ್ಟಿತ್ತು. ನಿನ್ನೆ ಸಾಯಂಕಾಲದಿಂದ ತುಂಬಾನೇ ಜೋರಾಗಿ ಮಳೆ ಬರ್ತಾ ಇತ್ತು. ಯಾವ ಥರ ಮಳೆ ಬಂತು, ಆಣೆಕಲ್ ಮಳೆ ಬಂತು.
ನನ್ನ ಮಗಳು ಮಲಗಿದ್ದು ತುಂಬಾ ಜೋರಾಗಿ ಮಳೆ ಬರ್ತಾಯಿತ್ತು, ಸಿಡ್ಲು ಗುಡುಗು ಎಲ್ಲ ಬರ್ತಾಯಿತ್ತು. ಕರೆಂಟ್ ಬೇರೆ ತೆಗ್ದಿದ್ರು, ಕತ್ಲಾಗಿ ಹೋಗ್ಬಿಟ್ಟಿತ್ತು. ನನ್ನ ಮಗಳು ಎಲ್ಲಿ ಹೆದ್ರ್ಕೊಂತಾಳೆ ಅಂತಂದು ಅವಾಗ ಅವಾಗ ನೋಡ್ತಾ ಇದ್ದೆ. ನಾನು ಹೋದೆ, ಅವಾಗ ಎದ್ಲವಳು. ಕರ್ಕೊಂಬಂದು ನನ್ನ ಜೊತೆಗೆ ಕೂರಿಸ್ಕೊಂಡಿದ್ದೀನಿ. ಯಾಕಂದರೆ ಕತ್ಲ ಬೇರೆ ಮತ್ತು ಗುಡುಗು ಸಿಡ್ಲು ಬೇರೆ, ಹೆದ್ರ್ಕೊಂಬಿಡ್ತಾಳೆ ಅಂತಂದು ನನ್ನ ಜೊತೆಗೆ ಕೂರಿಸ್ಕೊಂಡು ಪಾಯಸ ಮಾಡ್ಕೊತಾ ಇದ್ವಿ ಇಬ್ಬರು. ಇಲ್ಲಿ ನೋಡ್ತಾ ಇರ್ಬೋದು, ಸಾಬುದಾನಿಗೆ ಹಾಲು ಹಾಕಿ ನಾನು ಕುದಿಸ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತೇ ಇರೋದು ಮಾಮೂಲಿ ಸಬ್ಬಕ್ಕಿ ಪಾಯಸ ಮಾಡೋದು ಹೇಗೆ ಅಂತಂದು. ಇದರಲ್ಲಿ ಇನ್ನೂ ವೆರೈಟಿ ಮಾಡ್ಬೋದು ನಾವು. ಈ ಸಾಬುದಾನಿನ ಹಣ್ಣಿನ ಕಸ್ಟರ್ಡಿಗೆ ಯೂಸ್ ಮಾಡ್ಬೋದು. ಇದ್ರ ಜೊತೆಗೆ ಶಾವಿಗೆ ಹಾಕಿ ಕೂಡ ಪಾಯಸ ಮಾಡ್ಬೋದು, ತುಂಬಾ ರುಚಿಯಾಗಿರುತ್ತೆ. ಬೇಸಿಗೆಗೆ ಒಳ್ಳೆ ಆಹಾರ ಇದು, ಯಾಕಂದರೆ ತಂಪು ದೇಹಕ್ಕೆ. ಅದಕ್ಕೆ ಒಂದು ವಾರದಲ್ಲಿ ಒಂದು ಎರಡು ಸಲ ಕುಡಿಬೋದು ಆರಾಮಾಗಿ, ಒಂದು ಎರಡು ಮೂರು ಸಲ ಕುಡಿಬೋದು. ದಿನ ಬೇಕಂದ್ರೂ ದಿನ ಕುಡಿಬೋದು, ಇದರಲ್ಲಿ ಏನೂ ತೊಂದರೆ ಇಲ್ಲ. ಸಕ್ಕರೆ ಹಾಕ್ಬಿಟ್ಟು ಕುದಿಸ್ಬಿಟ್ರೆ ಪಾಯಸ ರೆಡಿ ಆಗುತ್ತೆ. ನನ್ನ ಮಗಳಂತೂ ಎಕ್ಸೈಟ್ಮೆಂಟ್ ಅಲ್ಲಿಂದ ಕಾಯ್ತಾ ಇದ್ಲು, ಯಾಕೆಂದರೆ ಅವಳಿಗೆ ಸ್ವೀಟ್ ಅಂದರೆ ತುಂಬಾ ಇಷ್ಟ, ಅದಕ್ಕೆ ಕಾಯ್ತಾ ಇದ್ಲು ಅವಳು. ತುಪ್ಪ ಕೂಡ ತಂದಿದ್ದೆ ನಾನು, ಯಾಕೆಂತಂದರೆ ಈ ಪ್ರೆಗ್ನೆಂಟ್ ಇರೋದ್ರಿಂದ ರಾತ್ರಿ ಒಂದು ಗ್ಲಾಸು ಬಿಸಿನೀರಲ್ಲಿ ಒಂದು ಸ್ಪೂನು ತುಪ್ಪ ಹಾಕೊಂಡು ಕುಡಿದ್ರೆ ನಾರ್ಮಲ್ ಡೆಲಿವರಿಗೆ ಹೆಲ್ಪ್ ಆಗುತ್ತೆ ಅಂತಂದು ತೊಗೊಂಡು ಬಂದಿದ್ದೆ. ಫಸ್ಟ್ ಪ್ರೆಗ್ನೆನ್ಸಲ್ಲಿ ಕೂಡ ನಾನು ಇದೇ ಟಿಪ್ಸ್ನ ಯೂಸ್ ಮಾಡಿದ್ದೆ. ಅದಕ್ಕೆ ಒಂದು ಜಿ ಆರ್ ಬಿ ತುಪ್ಪದ ಡಬ್ಬಿ ತೊಗೊಂಡು ಬಂದಿದ್ದೀನಿ. ಇದಕ್ಕೆ ನಾನು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲ ಹಾಕ್ಬಿಟ್ಟು ತುಪ್ಪದಲ್ಲಿ ಹುರಿದು ಹಾಕ್ಬೇಕು ಅಂದ್ಕೊಂಡೆ. ನನಗೆ ಯಾಕೋ ಇಷ್ಟ ಆಗಲಿಲ್ಲ, ಅದಕ್ಕೆ ಹಿಂಗೆ ತಿನ್ನೋಣ ಅಂತಂದು ಸುಮ್ಮನೆ ಆಗಿಬಿಟ್ಟೆ. ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ವಿ ನಾನು ನನ್ನ ಮಗಳು. ಸಾಬುದಾನಿ ಪಾಯಸ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಈ ಸಣ್ಣ ಸಬ್ಬಕ್ಕಿ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ದೊಡ್ಡವೇ ತರ್ತಿದ್ದೆ ಯಾವಾಗಲೂ ನಾನು. ಒಂದ್ಸಲ ಟ್ರೈ ಮಾಡೋಣ ಅಂತಂದು ಡ್ರೀಮ್ ಮಾರ್ಟಿಗೆ ಅಂದರೆ ಸೂಪರ್ ಮಾರ್ಕೆಟಿಗೆ ಹೋದ್ವಿ, ಅಲ್ಲಿ ಸಿಕ್ಕು ಕಣ್ಣಿಗೆ ಕಂಡು ತೊಗೊಂಡು ಬಂದೆ ನಾನು. ಇವಾಗ ಸರ್ವ್ ಮಾಡೋ ಟೈಮು ನನ್ನ ಮಗಳು ಇಲ್ಲೇ ಕುಂತಿದ್ದಾಳೆ, ಅವಳಿಗಂತೂ ತುಂಬಾ ಇಷ್ಟ ಈ ಥರ ಮಾಡಿಕೊಟ್ರೆ.
ಹ್ಮ್.
ನೈಟ್ ಊಟಕ್ಕೆ ನಾನು ಚವಳೆಕಾಯಿ ಪಲ್ಯ, ಚಪಾತಿ ಮತ್ತು ರೈಸ್ ಮಾಡಬೇಕು ಅಂತ ಅಂದ್ಕೊಂಡು ಚವಳೆಕಾಯಿನೆಲ್ಲ ಸೋಸಿ ಕೊಯ್ದು ಮತ್ತೆ ಹುರಿತಾ ಇದ್ದೀನಿ ನಾನು. ಕರೆಂಟ್ ಹೋಗ್ಬಿಟ್ಟಿತ್ತು, ಫೋನಲ್ಲಿ ಬೇರೆ ಚಾರ್ಜ್ ಇದ್ದಿಲ್ಲ, ಅದಕ್ಕೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ.
ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗಳನ್ನು ಕೂಡ ನನ್ನ ಬಾಜುನೇ ಕುಂತಿದ್ದಾಳೆ. ಯಾಕೆಂದರೆ ಕರೆಂಟ್ ಹೋಗ್ಬಿಟ್ಟಿದೆ, ಎಲ್ಲ ಕಡೆ ಕತ್ಲು, ಅವಳು ಭಯ ಬೀಳ್ತಾಳೆ ಅಂತಂದು ಇಲ್ಲೇ ಕುಂತ್ಕೊಂಡು ಆಟ ಆಡ್ತಾ ಇದ್ಲು ಅವಳು. ಈ ಚವಳೆಕಾಯಿ ಹುರಿದ್ಬಿಟ್ಟು ಒಗ್ಗರಣೆ ಕೊಟ್ಟು ಚಪಾತಿ ಜೊತೆ ತಿನ್ಬೇಕು ಅಂತಂದು ತೊಗೊಂಡು ಬಂದಿದ್ವಿ. ಚವಳೆಕಾಯಿ ಪಲ್ಯ ಅಂತೂ ಸಖತ್ತಾಗಿತ್ತು. ಈ ಚಪಾತಿ ಮಾಡಿದ್ದೀನಿ, ರೈಸ್ ಕೂಡ ಮಾಡಿದ್ದೀನಿ. ನನ್ನ ಮಗಳು ಸಹಾಯವಂತರೂ ತುಂಬಾ ಚೆನ್ನಾಗಿ ಮಾಡ್ತಾಳೆ ನನಗೆ. ತನ್ನ ಬಟ್ಟೆನೇ ತಾನೇ ಮಡಿಸ್ತಾಳೆ, ಎಷ್ಟು ಚೆನ್ನಾಗಿ ನೀಟಾಗಿ ಮಡಿಸ್ತಿದ್ದಾಳೆ ನೋಡಿ. ನೀಟಾಗಿ ಮಡ್ಚ್ಕೊಂಡು ಇಟ್ಕೊತಾಳೆ. ಲಾಸ್ಟಿಗೆ ಮಡ್ಚ್ಕೊಂಡು ತನ್ನ ಬ್ಯಾಗ್ನಲ್ಲಿ ಹಾಕಂದ್ರೆ ಹಾಕೋದೇ ಇಲ್ಲ, ಬ್ಯಾಗ್ನಲ್ಲಿ ಹಾಕ್ಬಿಟ್ಟು ನನಗೆ ಕೊಡೋದೇ ಇಲ್ಲ, ಎತ್ಕೊಂಡು ಓಡಾಡ್ತಾನೇ ಇರ್ತಾಳೆ.
ಪ್ಯಾಂಟ್ ಪ್ಯಾಂಟ್ ಮಡ್ಚು, ಪ್ಯಾಂಟ್ ಮಡ್ಚು. ಹ್ಞೂ
ಒಟ್ಟಿನಲ್ಲಿ ನಾನು ಏನು ಕೆಲಸ ಮಾಡ್ತಿರ್ತೀನಿ ಅದನ್ನೆಲ್ಲ ಕೆಲಸ ಮಾಡ್ತೀನಿ ಅಂತ ಅಂತಾನೇ ಇರ್ತಾಳೆ ಅವಳು. ಮುಸುರೆ ತೊಳೆದಿದ್ರೆ ಮುಸುರೆ ತೊಳಿತೀನಮ್ಮ ಅಂತಾಳೆ, ಕಸ ಹೊಡಿತಾ ಇದ್ರೆ ಕಸ ಹೊಡಿತೀನಮ್ಮ ಅಂತಾಳೆ, ನೆಲ ಒರೆಸ್ತಾ ಇದ್ರೆ ನೆಲ ಒರೆಸ್ತೀನಮ್ಮ ಅಂತಾಳೆ.
ಮಡ್ಚು.
ಈಗ ನೋಡ್ತಾ ಇರ್ಬಾರ್ದು, ಬಟ್ಟೆ ಮಡ್ಚಿಟ್ಟಿದ್ದೀನಿ, ಅವ್ನು ಕಿತ್ಬಿಟ್ಟು ಮತ್ತೆ ಹೊಳ್ಳಿ ತಾನು ಮಡ್ಚ್ತಾಳಂತೆ, ಅದಕ್ಕೆ ಮಡ್ಚು ಅಂತ ಇದ್ದೆ ನಾನು.
ಅಯ್ಯಯ್ಯಯ್ಯ, ಮಡ್ಚಿದ್ದು ಹಾಳು ಮಾಡಬೇಡ.
ಸಣ್ಣ ಮಕ್ ಸಣ್ಣ ಮಕ್ಕಳು ಮಾತು ಜಲ್ದಿ ಕೇಳಲ್ಲ, ಆದರೆ ನಾವೇನು ಮಾಡ್ತೀವಿ ಅದನ್ನು ಮಾತ್ರ ಜಲ್ದಿ ಕಲಿತ್ಬಿಡ್ತಾವೆ ಹುಡ್ರು.
ಅಷ್ಟು ಮಡ್ಚಿದ್ಯಾ?
ಸಣ್ಣ ಮಕ್ಕಳು ಬುದ್ಧಿನ ಅಷ್ಟಲ್ವಾ, ಬೇಗ ಕಲಿತಾವು, ಆದರೆ ಹೇಳಿದ ಮಾತು ಬೇಗ ಕೇಳೋದಿಲ್ಲ.
ಬರೋ ಒಂದ.
ನೀಟಾಗಿ ಎಷ್ಟು ಚೆನ್ನಾಗಿ ಜೋಡಿಸಿಟ್ಕೊಂಡಿದ್ದಾಳೆ, ಅದೇ ಒಂದು ತುಂಬಾ ಖುಷಿ ಆಯಿತು ನನಗಂತೂ. ಅದನ್ನ ನೋಡಿ ತುಂಬಾ ಖುಷಿ ಆಯಿತು. ಹಾಗೆ ಬ್ಯಾಗ್ನಲ್ಲಿ ಹಾಕಿ ಇಟ್ಕೊಂಡು ಓಡಾಡ್ತಾನೇ ಇದ್ಲು ಅವಳು.
ಓಕೆ,
ಅಂದರೆ ತುಂಬಾ ಹಠ ಜಾಸ್ತಿ ನನ್ನ ಮಗಳಿಗೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಡಿಸ್ತಾ ಇದ್ದಾಳೆ ತನ್ನ ಬಟ್ಟೆನ.
ಮಡ್ಚು.
ಬಟ್ಟೆ ಮಡ್ಚ್ಬಿಟ್ಟು ನೀಟಾಗಿ ಇಟ್ಕೊತಾ ಇದ್ದಾಳೆ ಒಂದು ಕಡೆ. ತನ್ನ ಬಟ್ಟೆ ಆರ್ಸಿ ಆರ್ಸಿ ಇಟ್ಕೊತಾ ಇದ್ದಾಳೆ.
ಹಾಂ,
ತನ್ನ ಬಟ್ಟೆನೆಲ್ಲ ಒಂದು ಕಡೆ ಆರಿಸಿಟ್ಕೊಂಡು ಮಡ್ಚ್ಕೊತ ಕುಂತ್ಕೊಂಡಿದ್ದಾಳೆ. ನಾನು ನನ್ನ ಬಟ್ಟೆ, ನನ್ನ ಯಜಮಾನ್ರು ಎಲ್ಲ ಬಟ್ಟೆನ ಮಡಚಿ ಕ್ಲೀನಾಗಿ ಎತ್ತಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಡಿಸ್ತಾ ಇದ್ದಾಳೆ ಅಂತಂದು. ಇದು ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ.
ಸೂಪರ್. ಹಿಂಗೆ ಮಾಡ, ಇಲ್ಲಡ ಹಿಂಗ ಹಿಂಗೆ ಮಾಡ.
ನಾನು ಬಟ್ಟೆ ಇಡೋದಕ್ಕೆ ಈ ಥರ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವ ಥರ ಅನಿಸುತ್ತೋ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಝೊಮ್ಯಾಟೊ ಬ್ಯಾಗಲ್ಲಿ ನಮ್ಮ ಯಜಮಾನ್ರು ಬಟ್ಟೆ ಇಟ್ಕೊಂಡಿದ್ದೀನಿ. ಇಲ್ಲಿ ಎಣ್ಣೆ ಬಾಕ್ಸ್ ಇರುತ್ತಲ್ವಾ, ರುಚಿಗೋಲ್ಡ್ ಎಣ್ಣೆ ಬಾಕ್ಸು, ಅದರಲ್ಲಿ ನಾನು ಬಟ್ಟೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಪ್ಯಾಂಟು, ಅದರಲ್ಲಿ ಟಾಪ್ಸು, ಮತ್ತು ಒಂದರಲ್ಲಿ ವೇಲು, ಟವಲು ಅವೆಲ್ಲ ಇಟ್ಕೊಂಡಿದ್ದೀನಿ. ಈ ಬ್ಯಾಗಲ್ಲಿ ನನ್ನ ಮಗಳು ಡ್ರೆಸ್ ಇಟ್ಟಿದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care and bye bye.